ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ನೋಡಿ, ಹೋದ ವಿಡಿಯೋದಲ್ಲಿ ನಾವು ಕೃಷ್ಣಂದು ಜಾತಕ ಪರಿಶೀಲನೆ ಮಾಡಿದ್ವಿ, ವಿಶ್ಲೇಷಣೆ ಮಾಡಿದ್ವಿ. ಸೊ ದಯವಿಟ್ಟು ಆ ವಿಡಿಯೋನ ನೋಡಿ. ನಂತರ ಕೃಷ್ಣ ಜನ್ಮಾಷ್ಟಮಿಗೆ ಎಲ್ಲರಿಗೂ ಶುಭಾಶಯಗಳು. ಹಬ್ಬವೇ ಪರಿಹಾರ ಥರ ಉಪಯೋಗಿಸಿ, ದಾನ ಧರ್ಮಗಳನ್ನು ಮಾಡಿ, ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡಿ. ಸೊ ದಯೆಯೇ ಧರ್ಮದ ಮೂಲ. ಈಗ ನಾವು ವಾರ ಭವಿಷ್ಯ ಹದಿನೇಳನೇ ತಾರೀಕಿಂದ ಇಪ್ಪತ್ತ್ಮೂರನೇ ತಾರೀಕು ತನಕ ಈ ಆಗಸ್ಟಲ್ಲಿ ಯಾವ ಈ ವಾರದಲ್ಲಿ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳ್ಳೋಣ. ತಿಳ್ಕೊಳ್ಳೋಕೆ ಮುಂಚೆ ಈ ವಾರದ ಮುಹೂರ್ತ ಭಾಗ ತಿಳ್ಕೊಳ್ಳೋಣ. ನೋಡಿ, ಈ ವಾರದಲ್ಲಿ ನಮಗೆ ಸೋಮವಾರ ನಮ್ಗೆ ಹದಿನೆಂಟು ಆಗಸ್ಟ್ ದಶಮಿ ಬೀಳ್ತದೆ. ಸೋಮವಾರ ಮೃಗಶಿರ ನಕ್ಷತ್ರ. ಸೊ ಈ ಮೃಗಶಿರ ನಕ್ಷತ್ರ ಬೀಳ್ತಿರೋದಕ್ಕೆ ಅವ್ರಿಗೆ ಯಾವ ಯಾವ ನಕ್ಷತ್ರದ ಜನಗಳಿಗೆ ಮುಹೂರ್ತ ಚೆನ್ನಾಗಿದೆ ಅಂತ ತಿಳ್ಕೊಳ್ಳೋಣ. ನೋಡಿ, ಅಶ್ವಿನಿಯ, ಕೃತಿಕಾ, ರೋಹಿಣಿ, ಆರಿದ್ರ, ಪುಷ್ಯ, ಮಘ, ಉತ್ತರ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಉತ್ತರಾಷಾಢ, ಶ್ರವಣ, ಶತಭಿಷ ಮತ್ತು ಉತ್ತರಭಾದ್ರ. ಈ ನಕ್ಷತ್ರದವ್ರಿಗೆ ಈ ಸೋಮವಾರ ಶುಭ ಇದೆ ಅಂತ ಹೇಳ್ಬೋದು. ಯಾವುದೇ ಶುಭ ಕಾರ್ಯ ಕಾರ್ಯಗಳು ಮಾಡಬೇಕು ಅಂತಂದ್ರೂ ಅವ್ರಿಗೆ ಈ ದಿನ ಒಳ್ಳೆಯದು. ಸಣ್ಣದು ವಾಸ್ತುದು ಟಿಪ್ಸ್ ಕೊಡ್ತೀನಿ. ವಾಸ್ತು ದೋಷ ಇದೆ ಅಂತಂದ್ರೆ ನಿಮಗೆ ಮನೇಲಿ ಏನೋ ಗ್ರೋತ್ ಆಗ್ತಾರ ತುಂಬ ದಿನಗಳಿಂದ, ಈ ಮನೆಗೆ ಬಂದಾಗಿಂದ ನಮ್ಗೆ ಅಭಿವೃದ್ಧಿ ಆಗ್ತಾ ಇಲ್ಲ, ಮತ್ತೆ ಮನೇಲಿ ಸಣ್ಣ ಪುಟ್ಟ ಜಗಳಗಳು ಯಾವಾಗಲೂ ನಡೀತಾ ಇರುತ್ತೆ, ಈ ತರ ನಿಮ್ಗೆ ಏನಾರ ಅನ್ನಿಸ್ತಾ ಇದೆ ಅಂದ್ರೆ ಮನೆ ಮಂದಿಗೆಲ್ಲ ಅನ್ಸ್ಬೇಕು, ಬರೀ ಒಬ್ಬರಿಗೆ ಇಬ್ಬರಿಗೆ ಅಂದ್ರೆ ಅವ್ರ ಜಾತಕ ಫಲ ನೋಡ್ಬೇಕಾಗುತ್ತೆ. ಮನೆ ಮಂದಿಗೆಲ್ಲ ಗ್ರೋತ್ ನಿಧಾನ ಆಗ್ತಾ ಇದೆ, ನಾವು ಅನ್ಕೊಂಡಂಗೆ ಮುಂಚೆ ಇದ್ದಿದ್ದ ಮನೆಗಿಂತ ಈ ಮನೆಯಲ್ಲಿ ನಿಧಾನ ಆಗ್ತಾ ಇದೆ ಅಂತಂತಂದ್ರೆ, ಹಸಿ ಹಾಲು ಒಂದು ಕಪ್ಪಲ್ಲಿ ತೊಳೆ, ಆ ಹಸಿ ಹಾಲಿಗೆ ಕೇಸರಿ ಎರಡು ಮೂರು ಎಲೆ ಹಾಕಿ ಚೆನ್ನಾಗಿ ಕಲಕಿ ಕಲಕಿ ಅದು ಕಲ್ಲ ಚೆನ್ನಾಗಿ ಕಲರ್ ಬಿಟ್ಕೋಬೇಕು. ಬಿಟ್ಕೊಂಡ್ಮೇಲೆ ಬ್ರಹ್ಮಸ್ಥಾನದಲ್ಲಿ ಅದನ್ನ ಚೆಲ್ಲಿ ಬಲಗೈಯಲ್ಲಿ ಕ್ಲಾಕ್ ವೈಸು ಒಂದು ಮೂರು ಸಲ ನಾಲ್ಕು ಸಲ ಅಂದರೆ ಅದು ಡ್ರೈ ಆಗೋ ತನಕ ತಿರುಗಿಸಿ, ಚೆನ್ನಾಗಿ ತಿರುಗಿಸಿ ಅದು ಒಣಗಬೇಕು. ಒಣಗಿ ಒಂದು ಹತ್ತು ನಿಮಿಷ ಬಿಟ್ಕೊಂಡು ಆಮೇಲೆ ನೀಟಾಗಿ ಮನೆ ಸಾರಿಸಿ. ಇದು ನೀವು ಗುರು ಆಕ್ಟಿವೇಟ್ ಮಾಡೋದೆ, ನೀವು ಒಂದು ಗುರುನ ಅಲ್ಲಿ ಸ್ಥಾಪಿಸ್ದಂಗೆ ಆಗುತ್ತೆ ಬ್ರಹ್ಮಸ್ಥಾನದಲ್ಲಿ. ಹಾಗಾಗಿ ಅಭಿವೃದ್ಧಿಗಳು ಚೆನ್ನಾಗಾಗುತ್ತೆ. ಇದೊಂದು ಸಣ್ಣ ವಾಸ್ತು ಪರಿಹಾರ. ಸೊ ಮೇಷರಾಶಿಯವರಿಗೆ ನೋಡಿ, ಚಂದ್ರ ಎಲ್ಲಿ ಸಂಚಾರ? ಮಿಥುನ ಮತ್ತು ಕರ್ಕಾಟಕ, ಸಿಂಹ ಅಂದ್ರೆ ಮೂರು ನಾಲ್ಕು ಐದನೇ ಮನೆ ಸಂಚಾರ ಆಗ್ತದೆ. ಮಿಥುನ ರಾಶಿಯಲ್ಲಿ ಸಂಚಾರ ಮಾಡುವಾಗ ಗುರು ಶುಕ್ರರ ಜೊತೆ ಇದೆ. ಹಾಗಾಗಿ ಹಣ ಕಾಸಲ್ಲಿ ಚೆನ್ನಾಗಿದೆ, ನಿಮ್ಮ ಪ್ರಯತ್ನಗಳಲ್ಲಿ ಲಾಭ ಚೆನ್ನಾಗಿದೆ. ನಂತರ ಶುಕ್ರ ಮತ್ತು ಚಂದ್ರ ಇಬ್ರು, ಒಂದು ತಾಯಿ ಮತ್ತು ಹೆಂಡತಿ ಇಬ್ಬರಿಂದನೂ ಲಾಭ ಮೇಷರಾಶಿಯವರು ಚೆನ್ನಾಗಿ ಕಾಣಿಸುತ್ತೆ. ಸೊ ವಾರದ ಮೊದಲನೇ ಭಾಗ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಮಧ್ಯ ವಾರ ಮಧ್ಯ ಭಾಗದಲ್ಲಿ ಚಂದ್ರ ಯಾವಾಗ ಬುಧನ ಸೇರ್ತಾನೋ, ನಾಲ್ಕನೇ ಮನೆಯಲ್ಲಿ ಬುಧ ನೋಡಿ ವಿದ್ಯಾಭ್ಯಾಸದಲ್ಲಿ ಚಿಂತೆ ಕೊಡುತ್ತೆ. ಚಂದ್ರನು ಸೇರ್ಕೊಂಡ್ರೆ ಸ್ವಲ್ಪ ನರ್ವಸ್ನೆಸ್ಸು. ಸೊ ವಯಸ್ಸಾದವ್ರಿಗೆ ನರ್ವ್ ನರ್ವ್ ರಿಲೇಟೆಡ್ ಇಶ್ಯೂಸ್ ಬರ್ಬೋದು. ವಿದ್ಯಾರ್ಥಿಗಳಿಗೆ ಏನಾದ್ರು ನರ್ವಸ್ನೆಸ್ಸು, ಭಯ ಕಾಡ್ಬೋದು. ಅನ್ನೆಸೆಸರಿ, ಅದಕ್ಕೆ ತಡೆಬಿಡ ಇರಲ್ಲ, ಸೊ ಎದುರ್ಕೊಳ್ಳೋಂಥ ಅವಶ್ಯಕತೆ ಇರಲ್ಲ. ಅಂದ್ರೆ ಸುಮ್ಮನೆ ಭಯ ಅನ್ಸುತ್ತೆ, ನಿಧಾನ ಅನ್ಸುತ್ತೆ ಎರಡು ಮೂರು ದಿನ. ನಂತರ ನೋಡಿ, ವಾರಾಂತ್ಯದಲ್ಲಿ ರವಿ ಕೇತು ಜೊತೆ ಹೋಗಿ ಚಂದ್ರ ಸೇರ್ಕೊಳುತ್ತೆ ಸಿಂಹರಾಶಿಯಲ್ಲಿ. ಆವಾಗ ಒಂಥರ ಗ್ರಹಣ ಇದ್ದಂಗೆ.
ನಿಮಗೆ ತಲೆ ಓಡಲ್ಲ, ಖರ್ಚು ಹೆಚ್ಚಾಗ್ಬಿಡುತ್ತೆ. ಸೊ ಅಲ್ಲಿ ನಮಗೆ ತಾಯಿ ಆರೋಗ್ಯ, ತಂದೆ ಆರೋಗ್ಯದ ಬಗ್ಗೆನೂ ಚಿಂತೆ ವಹಿಸ್ಬೇಕು, ಜೊತೆಗೆ ನಿಮ್ಮ ಆರೋಗ್ಯದ ಬಗ್ಗೆನೂ ಚಿಂತೆ ವಹಿಸ್ಬೇಕು. ಕಫ, ಕೆಮ್ಮು, ನೆಗಡಿ, ವೆದರ್ ಬೇರೆ ಚೇಂಜ್ ಆಗ್ತಿದೆ, ಮಳೆ ಜಾಸ್ತಿ ಬರೋದ್ರಿಂದ ಸ್ವಲ್ಪ ಅದ್ರ ಕಡೆನೂ ಗಮನ ಕೊಡಬೇಕಾಗುತ್ತೆ. ಸೊ ಚಂದ್ರನ ವಿಚಾರ ತಗೊಂಡ್ರೆ ವಾರದ ಮೊದಲನೇ ಭಾಗ ತುಂಬಾ ಚೆನ್ನಾಗಿದೆ, ವಾರಾಂತ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಈಗ ನಮಗೆ ಗುರು ಶುಕ್ರರು ಮೂರನೇ ಮನೆಯಲ್ಲಿದೆ. ಸೊ ಹಾಗಾಗಿ ಪ್ರಯತ್ನಗಳಿಂದ ನಿಮಗೆ ಲಾಭಗಳು ಚೆನ್ನಾಗಿದೆ, ಪ್ರೀತಿ ಪ್ರೇಮಗಳಿಗೆ ಅನುಕೂಲ ಚೆನ್ನಾಗಿದೆ ಈ ವಾರದಲ್ಲಿ. ನಂತರ ಬಂದಾಗ ನಮಗೆ ನಾಲ್ಕನೇ ಮನೆ ಬುಧ ವಿದ್ಯಾರ್ಥಿಗಳಿಗೆ ಅಂತ ಅನುಕೂಲಗಳಿಲ್ಲ, ಸೊ ಎಕ್ಸ್ಟ್ರಾ ಎಫರ್ಟ್ ಹಾಕಬೇಕಾಗುತ್ತೆ. ಪಂಚಮದಲ್ಲಿ ರವಿ ಕೇತು ಯುತಿಯಾಗಿದೆ. ಸೊ ಅದರಲ್ಲಿ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಿಮ್ಮ ಆರೋಗ್ಯದಲ್ಲೂ ಹೊಟ್ಟೆ ಭಾಗ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಎಕ್ಸಸ್ ಆಫ್ ಹೀಟು ಅಥವಾ ಅಪೆಂಡಿಕ್ಸು, ಇದ್ರ ಬಗ್ಗೆ ಸ್ವಲ್ಪ ಫ್ರೈಡ್ ಐಟಮ್ಸ್ ಕಡಿಮೆ ತಿನ್ಬೇಕು. ರಾಹು ದೃಷ್ಟಿ ಬೇರೆ ಪಂಚಮದಲ್ಲಿ ಬೀಳ್ತಾ ಇರೋದ್ರಿಂದ ಎಣ್ಣೆ ತಿನ್ನೋ ಎಣ್ಣೆ ಅಂಶಗಳನ್ನು ಕಡಿಮೆ ತಿನ್ನಿ. ಫ್ರೈಡ್ ಐಟಮು ಖಾರ ಜಾಸ್ತಿ ತಿಂದರೆ ನಿಮಗೆ ಈಗ ಈ ವಾರದ ಮಧ್ಯಭಾಗ ಅಥವಾ ಅಂತ್ಯಭಾಗದಲ್ಲಿ ಹೊಟ್ಟೆ ಸಮಸ್ಯೆ ಬರುವಂಥ ಚಾನ್ಸಸ್ ಇರುತ್ತೆ. ಆರನೇ ಮನೆ ಕುಜ. ಸೊ ಆರರಲ್ಲಿ ಕುಜ ನಿಮಗೆ ಪಾಸಿಟಿವ್ ರಿಸಲ್ಟ್ ಕೊಡುತ್ತೆ. ಯಾವ್ಯಾವ ರೀತಿ ಪಾಸಿಟಿವ್ ರಿಸಲ್ಟ್ ಕೊಡುತ್ತೆ? ಶತ್ರುಗಳ ಮೇಲೆ ವಿಜಯ ಕೊಡುತ್ತೆ, ಕೋರ್ಟು ಕಚೇರಿ ಇದ್ರೆ ಅದ್ರ ಮೇಲೆ ಜಯ ಕೊಡುತ್ತೆ. ಬಟ್ ಈ ಪ್ರಾಬ್ಲಮ್ ಏನು ಅಂದರೆ ನಿಮ್ಮ ಮೀನರಾಶಿಲಿರೋ ಶನಿ ಸಪ್ತಮದ ದೃಷ್ಟಿ ಕುಜನ ಮೇಲೆ ಬೀಳ್ತಾ ಇದೆ. ಹಾಗಾಗಿ ಇಲ್ಲಿ ನಮಗೆ ಕಾನ್ಫ್ಲಿಕ್ಟ್ ಅಂದರೆ ಅದು ಒಂದು ನಿಮಗೆ ಕುಜ ಪೂರ್ ಪರಿಪೂರ್ಣವಾಗಿ ರಿಸಲ್ಟ್ ಕೊಡೋದು ಕಷ್ಟ ಆಗುತ್ತೆ. ನಿಮ್ಮ ಶತ್ರುಗಳ ಮೇಲೆ ವಿಜಯ, ಆರ್ಕಿಟೆಕ್ಟ್ ಆಗಲಿ, ಅಡ್ವೊಕೇಟ್ಸ್ ಆಗಲಿ, ಅಥವಾ ಲ್ಯಾಂಡ್ ಸರ್ವೆ ಮಾಡೋರು, ಭೂಮಿ ಸಂಬಂಧಿತ ಕೆಲಸ ಮಾಡೋರು, ಕನ್ಸ್ಟ್ರಕ್ಷನ್ ಫೀಲ್ಡ್ ಇರೋರು, ಇವರೆಲ್ಲರಿಗೂ ತುಂಬ ಚೆನ್ನಾಗಿದೆ ಕುಜ ಅಂತಲೇ ಹೇಳ್ಬೋದು. ಆದರೆ ಶನಿ ಸ ನಿಮಗೆ ಸಪ್ತಮದ ದೃಷ್ಟಿ ಬೀಳ್ತಾ ಇದೆ. ಹನ್ನೆರಡನೇ ಮನೆಯಿಂದ ಏಳನೇ ಮನೆ ದೃಷ್ಟಿ ಆರನೇ ಮನೆ ಮೇಲೆ ಬೀಳೋದ್ರಿಂದ ಕುಜ ನಿಮಗೆ ಪರಿಪೂರ್ಣವಾಗಿ ರಿಸಲ್ಟ್ ಕೊಡಲ್ಲ. ಸೊ ಅದರಲ್ಲಿ ಅರ್ಧಂಬರ್ಧ ರಿಸಲ್ಟ್ ನಿಮಗೆ ಫಲಗಳು ಕಡಿಮೆ ಆಗುತ್ತೆ, ಯಾಕಂದರೆ ಶನಿ ದೃಷ್ಟಿ ಬೀಳ್ತಾ ಇರೋದ್ರಿಂದ. ಸೊ ಶನಿಗೆ ಯಾವ ಥರ ಪರಿಹಾರ ಮಾಡ್ತೀರಾ? ನೀಲಾಂಜನ ಸಮಾಭಾಸಂ ರವಿಪುತ್ರೇಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರಗಳು ಹೇಳೋದ್ರಿಂದ ಹಬ್ಬ ಬರ್ತಾ ಇದೆ, ಕೃಷ್ಣನ್ ಹೇಳ್ಕೊಳ್ಳಿ. ವಸುದೇವ ತಂ ದೇವಂ ಕಂಸ ಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಈ ಮಂತ್ರಗಳು ಹೇಳ್ಕೊಳ್ಳಿ, ಒಂದು ಇಪ್ಪತ್ತೊಂದು ಬಾರಿ ಹೇಳ್ಕೊಳ್ಳಿ, ನಿಮಗೆ ಎಲ್ಲ ಗ್ರಹಗಳಿಂದನೂ ಸ್ವಲ್ಪ ನೆಮ್ಮದಿ ಸಿಗುತ್ತೆ. ನಂತರ ರಾಹು ಹನ್ನೊಂದನೇ ಮನೆಯಲ್ಲಿ ಶುಭ ಫಲ ಕೊಡುತ್ತೆ. ಶನಿ ಕೂಡ ಹನ್ನೆರಡನೇ ಮನೆಯಲ್ಲಿ ವಕ್ರಿಯ ಆಗಿರೋದು ಒಂದು ತಕ್ಕ ಮಟ್ಟಿಗೆ ಒಳ್ಳೇದೇ ಮೇಷರಾಶಿಯವರಿಗೆ ಈ ನವೆಂಬರ್ ತನಕ. ನಂತರ ಅದು ಸಾಡೆ ಸಾತಿ ಫಲ ಕೊಡಕ್ಕೆ ಶುರು ಮಾಡಿಬಿಡುತ್ತೆ. ನೋಡಿ, ಈಗ ನೆಕ್ಸ್ಟ್ ಹದಿನೈದನೇ ತಾರೀಕಲ್ಲಿ ಯಾವಾಗ ರವಿ ಆರನೇ ಮನೆಗೆ ಹೋಗುತ್ತೋ ಆವಾಗ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಾಗುತ್ತೆ. ಸರ್ಕಾರದಿಂದಾಗಲಿ ಅಥವಾ ನಿಮ್ಮ ತಂದೆಯಿಂದಾಗಲಿ ಅಥವಾ ಅಥಾರಿಟಿಯಲ್ಲಿ ನಿಮ್ಮ ಬಾಸಿಂದ ಆ ಕೆಲಸಗಳನ್ನೆಲ್ಲ ಮುಂದಿನ ತಿಂಗಳು ಮುಗಿಸ್ಕೊಂಬಿಡಿ ಮೆಜಾರಿಟಿ. ಯಾಕಂದರೆ ನವೆಂಬರ್ ಆದಮೇಲೆ ಸ್ವಲ್ಪ ನಿಧಾನ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಆ ಕೆಲಸ ಕಾರ್ಯಗಳು ಮುಗಿಸ್ಕೊಳೋದ್ರಿಂದ ನಿಮಗೆ ಲಾಭಗಳಿದೆ ಅಂತ ಒಟ್ಟಾರೆ ತೊಗೊಂಡ್ರೆ ಈ ವಾರ ನಿಮಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ಮೇಷರಾಶಿಯವರಿಗೆ ಪರಿಹಾರ.
ನೋಡಿ, ಮೇಷರಾಶಿಯವರಿಗೆ ಈ ವಾರದಲ್ಲಿ ಪರಿಹಾರ ಬೇಕಾಗಿರೋದು ನಮಗೆ ರವಿದು ಪಂಚಮದಲ್ಲಿ ಕೇತು ಜೊತೆ ಇರೋದ್ರಿಂದ ನಮಗೆ ರವಿ ಮತ್ತು ಕೇತು ಶಾಂತಿ ಈ ವಾರದಲ್ಲಿ ಅಗತ್ಯ. ರವಿಗೋಸ್ಕರ ಗೋಧಿನ ನಾರಾಯಣನ ದೇವಸ್ಥಾನದಲ್ಲಿ ದಾನ ಕೊಡಿ. ಇಲ್ಲ ಅಂತಂದ್ರೆ ನೋಡಿ, ಚಂದ್ರನು ಸೇರೋದ್ರಿಂದ ಒಂದು ಬಿಳಿ ಹೂವು ಬೆಳಗ್ಗೆ ಎದ್ದು ಸೂರ್ಯನಿಗೆ ಅರ್ಪಿಸಿ, ಒಂದು ಒಂದು ಕಪ್ ಒಂದು ನೀರಲ್ಲಿ ಬಿಳಿ ಹೂವಿಟ್ಟು ಸೂರ್ಯನಿಗೆ ಅರ್ಘ್ಯ ಬಿಡೋದ್ರಿಂದ ನಿಮಗೆ ಈ ವಾರ ಪೂರ್ತಿ ಮಾಡೋದ್ರಿಂದ ನಿಮಗೆ ಲಾಭಗಳು ಚೆನ್ನಾಗಿರುತ್ತೆ. ಚಂದ್ರಶಾಂತಿನೂ ಆಗುತ್ತೆ, ಹಾಗೆ ಕೂಡ ಸೂರ್ಯಶಾಂತಿನೂ ಆಗುತ್ತೆ. ಕೇತುಗೋಸ್ಕರ ಬೀದಿ ನಾಯಿಗೆ ಆಹಾರ ನೀಡೋದ್ರಿಂದ ಒಳ್ಳೆ ಫಲ ಸಿಗುತ್ತೆ. ಕೇತುಗೆ ಪಂಚಮದಲ್ಲಿದೆ ಕೇತು, ನಿಮಗೆ ಆರೋಗ್ಯದ ಸಮಸ್ಯೆ ಕಾಡಬಹುದು, ಹೊಟ್ಟೆ ಸಮಸ್ಯೆ ಕಾಡಬಹುದು. ಹಾಗಾಗಿ ನಿಮಗೆ ನಾಯಿಗೆ ಆಹಾರ ನೀಡೋದ್ರಿಂದ ಖಂಡಿತ ನಿಮಗೆ ಒಳ್ಳೆ ಫಲ ಸಿಗುತ್ತೆ. ಒಳ್ಳೆಯದಾಗಲಿ. ವೃಷಭ ರಾಶಿ. ನೋಡಿ, ವೃಷಭ ರಾಶಿಯವರಿಗೆ ಚಂದ್ರ ಎರಡು ಮೂರು ನಾಲ್ಕರ ಸಂಚಾರ. ನಮಗೆ ವಾರದ ಮೊದಲನೇ ಭಾಗದಲ್ಲಿ ಖರ್ಚು ಹೆಚ್ಚಾಗುತ್ತೆ. ಎರಡನೇ ಮನೆಯಲ್ಲಿ ಖರ್ಚು ಹೆಚ್ಚು. ಗುರು ಶುಕ್ರರು ಎರಡನೇ ಮನೆಯಲ್ಲಿದ್ದಾರೆ. ಶುಭ ಕಾರ್ಯಗಳ ಖರ್ಚಾಗ್ಬೋದು, ಯಾವ್ದಾರ ಒಳ್ಳೆ ಕೆಲಸಕ್ಕೋಸ್ಕರ ಖರ್ಚಾಗ್ಬೋದು ಈ ಸಲ. ಯಾಕಂದ್ರೆ ಎರಡು ಗುರು ಶುಕ್ರರ ಜೊತೆ ಚಂದ್ರ ಸೇರ್ಕೊಂತಿಲ್ಲಿ, ಎರಡು ಶುಭ ಗ್ರಹಗಳ ಮಧ್ಯೆ ಮೂರನೇ ಮನೆ ಅಧಿಪತಿ ಸೇರೋದ್ರಿಂದ ಅಣ್ಣ ತಮ್ಮಂದ್ರ ಅಕ್ಕ ತಂಗಿಗೋಸ್ಕರ ಖರ್ಚಾಗ್ಬೋದು. ಸೊ ಶುಭಕ್ಕೆ ಖರ್ಚು ಅಂತ ಮೊದಲೆರಡು ದಿನ. ಮೂರನೇ ದಿನಕ್ಕೆ ಬಂದಾಗ ಲಾಭ ಇದೆ ನಿಮಗೆ. ಮಧ್ಯದಲ್ಲಿ ನಿಮಗೆ ಸಂತೋಷ ಸಿಗುತ್ತೆ, ಉಲ್ಲಾಸ ಸಿಗುತ್ತೆ, ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ವಾರಾಂತ್ಯದಲ್ಲಿ ಯಾವಾಗ ನಮಗೆ ರವಿ ಜೊತೆ ಚಂದ್ರ ಸೇರ್ಕೋತಾನೋ ನಾಲ್ಕನೇ ಮನೆಯಲ್ಲಿದ್ದಾಗ ಸ್ವಲ್ಪ ಆರೋಗ್ಯದ ವಿಷಯದಲ್ಲಿ ಚಿಂತೆ, ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ ಆರೋಗ್ಯದ ವಿಷಯದಲ್ಲಿ. ಅದರಲ್ಲೂ ತಾಯಿ ಆರೋಗ್ಯ, ಯಾಕಂದರೆ ಕೇತು ಜೊತೆ ಚಂದ್ರ ಯಾವಾಗ ಸೇರ್ತಾನೋ ಆವಾಗ ಸ್ವಲ್ಪ ಮಾನಸಿಕ ಒತ್ತಡಗಳು ಹೆಚ್ಚಾಗೋದು ವಾರಾಂತ್ಯದಲ್ಲಿ. ಇದು ಚಂದ್ರನ ಫಲ. ಬಟ್ ಈಗ ಎರಡರಲ್ಲಿ ಗುರು ಶುಕ್ರರಿರೋದ್ರಿಂದ ಶುಭ ಫಲಗಳಿಗೆ ಅಥವಾ ವಧುವರ ಅನ್ವೇಷಣೆಗೆ, ಹಣಕಾಸುಗಾಗಲಿ, ವ್ಯಾಪಾರಕ್ಕಾಗಲಿ ಎಲ್ಲದಕ್ಕೂ ಗುರು ಶುಕ್ರರ ಸಪೋರ್ಟ್ ಇದೆ ನಿಮಗೆ ಎರಡನೇ ಮನೆಯಲ್ಲಿರೋದ್ರಿಂದ. ಮೂರರಲ್ಲಿ ಬುಧ ಅತ್ಯುತ್ತಮ, ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ ಈ ವಾರ, ಪ್ರಯಾಣಕ್ಕೆ ತುಂಬ ಚೆನ್ನಾಗಿದೆ. ನಾಲ್ಕರಲ್ಲಿ ರವಿ ಕೇತು ಯುತಿ ಇರೋದ್ರಿಂದ ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು, ಮಾನಸಿಕ ಒತ್ತಡಗಳು ಶುರುವಾಗುತ್ತೆ, ಕೋಪತಾಪಗಳು ವೇರಿಯೇಷನ್ಸ್, ಅಪ್ಸ್ ಅಂಡ್ ಡೌನ್ಸ್, ಏರಿಳಿತ ಜಾಸ್ತಿ ಇರುತ್ತೆ. ಸೊ ಬಿ ಪಿನ ಚೆಕ್ ಮಾಡಿಸ್ಕೋಬೇಕು, ಸ್ವಲ್ಪ ಆರೋಗ್ಯನ ಕಾಪಾಡ್ಕೋಬೇಕಾಗುತ್ತೆ. ಇನ್ನು ಪಂಚಮದಲ್ಲಿ ಕೇತು, ಮಕ್ಕಳ ಜೊತೆ ಜಗಳ ಆಡೋದು, ಇಲ್ಲಾಂದರೆ ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್ ಟ್ರಬಲ್ ಜಾಸ್ತಿ ಆಗೋದು. ಬುಧನ ಮನೆಯಲ್ಲಿ ಕುಜ ಇದೆ, ಸ್ವಲ್ಪ ನರ್ವಸ್ನೆಸ್ ನರ್ವಸ್ನೆಸ್ ಬರೋದು, ಈ ಥರ ಚಾನ್ಸಸ್ ಇರುತ್ತೆ. ಸೊ ಮಕ್ಕಳ ಜೊತೆ ಸ್ವಲ್ಪ ಸಂಯಮದಿಂದ ವ್ಯವಹರಿಸಿ. ಮಕ್ಕಳು ಇನ್ನು ಸ್ಪೋರ್ಟ್ಸ್ ಕಿಡ್ಸ್ ಆಡ್ತಾ ಇದ್ರೆ ಅಥವಾ ಕುಜಂದ ಏನಾದರೂ ರಿಲೇಟಿವ್ ಎಕ್ಸಸೈಸು ಅಥವಾ ಸ್ಪೋರ್ಟ್ಸಲ್ಲಿದ್ದರೆ ಇಂಥವ್ರು ತುಂಬ ಚೆನ್ನಾಗಿದೆ. ಇಲ್ಲ ಅಂದರೆ ಕುಜ ನಿಮಗೆ ಸಾಧಾರಣ ಫಲ ಕೊಡುತ್ತೆ. ಕರ್ಮಸ್ಥಾನದಲ್ಲಿ ರಾಹು ಸಂಚಾರ. ಸೊ ಕರ್ಮಸ್ಥಾನದಲ್ಲಿ ಫಾರಿನ್ನಲ್ಲಿ ಕೆಲಸ ಮಾಡೋರಿಗೆ ಅಥವಾ ಎಮ್ ಎನ್ ಸಿಲಿ ಕೆಲಸ ಮಾಡೋರಿಗೆ, ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡೋರಿಗೆ, ಇಂಥವ್ರಿಗೆಲ್ಲ ಕರ್ಮಸ್ಥಾನದಲ್ಲಿ ರಾಹು ತುಂಬ ಚೆನ್ನಾಗಿದೆ, ಒಳ್ಳೊಳ್ಳೆ ಆಪರ್ಚುನಿಟಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಹನ್ನೊಂದರಲ್ಲಿ ಶನಿ ವಕ್ರಿ ಆಗಿರೋದ್ರಿಂದ ಲಾಭ ಕಡಿಮೆ ಆದ್ರೂ ಕೆಲಸದಲ್ಲಿ ಬ್ಯುಸಿ ಇರ್ತೀರಾ.
ಅಂದರೆ ಕೆಲಸ ನಿರಂತರವಾಗಿರುತ್ತೆ. ಸೊ ಕೆಲಸದಲ್ಲಿ ಚಿಂತೆ ಇಲ್ಲ, ಆದರೆ ಬಾಸಿಂದ ಒತ್ತಡ ಬರುವಂಥ ಚಾನ್ಸಸ್ ಇರುತ್ತೆ. ಯಾಕೆ ಅಂತಂದರೆ ರವಿಯಿಂದ ಎಂಟನೇ ಮನೆ ಅಂದರೆ ಷಷ್ಟಾಷ್ಟಕ ಆಗ್ಬಿಟ್ಟಿದೆ ಈಗ ರವಿಗೂ ಶನಿಗೂ. ಹಾಗಾಗಿ ಸ್ವಲ್ಪ ಬಾಸಿಂದ ಒತ್ತಡ ಬರೋ ಚಾನ್ಸಸ್ ಇರುತ್ತೆ. ಅದೊಂದು ಮ್ಯಾನೇಜ್ ಮಾಡಿದ್ರೆ ಒಟ್ಟಾರೆ ತಗೊಂಡ್ರೆ ವೃಷಭ ರಾಶಿಯವರಿಗೆ ಈ ವಾರ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ವೃಷಭ ರಾಶಿಗೆ ಏನಾದರೂ ಪರಿಹಾರ ಮಾಡ್ಕೋಬೇಕು ಅಂತಂದ್ರೆ ಅವ್ರಿಗೆ ನಾಲ್ಕನೇ ಮನೆಯಲ್ಲಿರೋ ರವಿ ಮತ್ತು ಕೇತು ಪರಿಹಾರ. ರವಿಗೆ ಗೋಧಿ ದಾನ ಮಾಡಿ, ತಂದೆ ಸೇವೆ ಮಾಡಿ, ನಂತರ ಕೇತುಗೆ ಬೀದಿ ನಾಯಿಗೆ ಆಹಾರ ನೀಡಿ, ಗಣೇಶನ ಆರಾಧನೆ ಮಾಡಿ, ಇದರಿಂದ ಕೇತು ಪರಿಹಾರ ಆಗುತ್ತೆ. ನಂತರ ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯಲ್ಲಿ ರಾಶಿಯಲ್ಲೇ ಚಂದ್ರ ಸಂಚಾರ, ಆಮೇಲೆ ಎರಡನೇ ಮನೆ, ಆಮೇಲೆ ಮೂರನೇ ಮನೆ. ರಾಶಿಯಲ್ಲೇ ಸಂಚಾರ ಮಾಡುವಾಗ ನಿಮಗೆ ಆರೋಗ್ಯ ವೃದ್ಧಿ, ಸಂತೋಷ, ನೆಮ್ಮದಿ ಇರುತ್ತೆ ಮೊದಲೆರಡು ದಿನ, ಮೂರು ದಿನ. ನಂತರ ಮಧ್ಯಭಾಗದಲ್ಲಿ, ಈ ವಾರದ ಮಧ್ಯಭಾಗದಲ್ಲಿ ಎರಡನೇ ಮನೆಯಲ್ಲಿ ಖರ್ಚು ಹೆಚ್ಚಾಗುತ್ತೆ, ಸ್ವಲ್ಪ ಖರ್ಚು ಹೆಚ್ಚಾಗುತ್ತೆ. ಚಂದ್ರ ಯಾವಾಗ ಮೂರನೇ ಮನೆಯಲ್ಲಿ ಸಂಚಾರ ಮಾಡ್ತಾನೆ ಆವಾಗ ಸಂತೋಷ ಕೊಡ್ತಾನೆ, ಉಲ್ಲಾಸ, ಹೊಸ ಉತ್ಸಾಹ ಕೊಡ್ತಾನೆ. ಮೂರನೇ ಮನೆಯಲ್ಲಿ ಜನರಲ್ಲಿ ಒಳ್ಳೆ ಚಂದ್ರ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಬಟ್ ಪ್ರಾಬ್ಲಮ್ ಏನು, ಕೇತು ಜೊತೆಗೆ ಸೇರ್ತಾ ಇದೆ. ಸೊ ಮೂರನೇ ಮನೆ ಕೇತು ಏನೋ ಒಳ್ಳೆಯವನು, ಮೂರನೇ ಮನೆ ರವಿನೂ ಒಳ್ಳೆಯವನು. ಆದರೆ ನಮಗೆ ಇಲ್ಲಿ ಜೊತೆಗೆ ಚಂದ್ರ ಸೇರ್ತಾ ಇರೋದ್ರಿಂದ ಸ್ವಲ್ಪ ಗಂಟಲು ನೋವು, ಗಂಟಲು ಒತ್ತಡ ಅಥವಾ ನುಂಗಕ್ಕಾಗೋದು ಕಷ್ಟ, ಗಂಟ್ಲಿದ್ದು ಇನ್ಫೆಕ್ಷನ್ ಆಗ್ಬೋದು, ಗಂಟ್ಲು ಕೆರೆತ ಬರ್ಬೋದು, ಇದ್ರ ಬಗ್ಗೆ ಎಚ್ಚರಿಕೆ ವಹಿಸ್ಬೇಕು. ಜೊತೆ ಜೊತೆಗೆ ಮಾತುಕತೆ, ಕಮ್ಯುನಿಕೇಷನ್ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕಾಗತ್ತೆ. ಇದು ಬಿಟ್ಟರೆ ಓವರ್ ಆಲ್ ಆಗಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಮಿಥುನ ರಾಶಿಗೆ ಅವರಿಗೆ ಚಂದ್ರಫಲ. ಈಗ ನೋಡಿ, ನಿಮ್ಮ ರಾಶಿಯಲ್ಲೇ ಗುರು ಶುಕ್ರ ಇದೆ, ಅದು ನಿಮ್ಮನ್ನ ಕಾಪಾಡುತ್ತೆ. ಸೊ ವ್ಯಾಪಾರ ವ್ಯವಹಾರದಲ್ಲಿ ಏಳಿಗೆ ಕೊಡುತ್ತೆ, ಪತಿ ಅಥವಾ ಪತ್ನಿಯಿಂದ ಲಾಭ ಕೊಡುತ್ತೆ, ಪ್ರೀತಿ ಪ್ರೇಮಕ್ಕೆ ಚೆನ್ನಾಗಿದೆ, ವಿದ್ಯಾಭ್ಯಾಸಕ್ಕೂ ಚೆನ್ನಾಗಿದೆ. ಬುಧ ಕೂಡ ನಮಗೆ ಎರಡರಲ್ಲಿ ಯಾವಾಗ ಸಂಚಾರ ಮಾಡ್ತಾ ಇದೆಯೋ ಆಗ ನಿಮಗೆ ವಿದ್ಯಾಭ್ಯಾಸಕ್ಕೂ ಅನುಕೂಲ ಆಗುತ್ತೆ. ರಾಶ್ಯಾಧಿಪತಿ, ನಾಲ್ಕನೇ ಮನೆ ಅಧಿಪತಿ. ಸೊ ಯಾರ್ಯಾರು ಈ ವೆಹಿಕಲ್ ಫೀಲ್ಡಲ್ಲಿ ಇದ್ದೀರಾ, ಕನ್ಸ್ಟ್ರಕ್ಷನ್ ಅಲ್ಲಿ ಇದ್ದೀರಾ, ಅಥವಾ ಲ್ಯಾಂಡ್ ರಿಲೇಟೆಡ್ ಅಲ್ಲಿ ಇದ್ದೀರಾ, ಇಂಥ ವಿಷಯಗಳಲ್ಲಿ ತುಂಬ ಚೆನ್ನಾಗಿ ರಿಸಲ್ಟ್, ಇನ್ಕಮ್ ಜನರೇಟ್ ಆಗುತ್ತೆ ಬುಧನಿಂದ. ಸೊ ಮಿಥುನ ರಾಶಿಯವ್ರಿಗೆ ಬುಧನಿಂದನೂ ಚೆನ್ನಾಗಿದೆ, ಮೂರನೇ ಮನೆ ರವಿ ಕೇತುವಿಂದನೂ ಚೆನ್ನಾಗಿದೆ. ಬಟ್ ಚಂದ್ರ ಯುತಿಗೆ ಪರಿಹಾರ ಚಂದ್ರನ್ ಬೇಕು. ಜಲಾಭಿಷೇಕ ಮಾಡಿ ರುದ್ರಂಗೆ, ಶಿವ ಶಿವಂಗೆ ಶಿವಲಿಂಗ ತಂದು ಅದಕ್ಕೆ ಜಲಾಭಿಷೇಕ ಮಾಡಿ, ರುದ್ರಾಭಿಷೇಕ ಮಾಡಿ, ನಿಮ್ಮ ತಾಯಿ ಸೇವೆ ಮಾಡೋದ್ರಿಂದ ಕೂಡ ಚಂದ್ರ ಪರಿಹಾರ ಆಗುತ್ತೆ. ನೋಡಿ, ಮಿಥುನ ರಾಶಿಯವರಿಗೆ ಭಾಗ್ಯದಲ್ಲಿ ರಾಹು ಸಂಚಾರ. ಸೊ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ನೋಡಿ, ರಾಹು ಒಂಬತ್ತರಲ್ಲಿ ನಿಮಗೆ ದೂರ ಪ್ರಯಾಣಗಳಿಗೆ ಅನುಕೂಲ ಆಗುತ್ತೆ, ವೀಸಾ ಬೇಕಾ ಬೇಗ ಸಿಗುತ್ತೆ, ಅಥವಾ ನಿಮಗೆ ಬೇರೆ ರೀತಿಯ ಅನುಕೂಲಗಳು ರಾಹುವಿಂದ ಇದೆ. ಫಾರಿನಲ್ಲಿ ಓದು ಬೇಕಾ ಚೆನ್ನಾಗಿದೆ, ಇಂಥ ವಿಷಯಕ್ಕೆ. ಬಟ್ ತಂದೆ ಆರೋಗ್ಯದಲ್ಲಿ ಚಿಂತೆ ಬರುತ್ತೆ. ನಿಮ್ಮ ಸ್ವಂತ ಅದೃಷ್ಟಗಳು ಬೇರೆ ಏರುಪೇರುಗಳು ಜಾಸ್ತಿ ಆಗುತ್ತೆ, ಅಂದ್ರೆ ಸಮಯಕ್ಕೆ ಸರಿಯಾಗಿ ಸಿಗಲ್ಲ. ಹತ್ತನೇ ಮನೆಯಲ್ಲಿ ಶನಿ ವಕ್ರಿಯ ಆಗಿರೋದ್ರಿಂದ ಕೆಲಸ ಕಾರ್ಯಗಳು ನಿಧಾನ ಆಗೋ ಸಾಧ್ಯತೆ ಇರುತ್ತೆ, ಪೇಷನ್ಸ್ ಇರಬೇಕು. ಗುರು ಶುಕ್ರರು ನಿಮ್ಗೆ ಸಪ್ತಮ ನೋಡುತ್ತೆ, ಕರ್ಮನು ಹತ್ತನೇ ಮನೆ ಅಧಿಪತಿನೂ ಗುರು ಆಗಿರೋದ್ರಿಂದ ಕೆಲಸ ಕಾರ್ಯಗಳು ತಕ್ಕ ಮಟ್ಟಕ್ಕೆ ಚೆನ್ನಾಗೇ ಆಗುತ್ತೆ, ಬಟ್ ಸ್ವಲ್ಪ ನಿಧಾನ ಆಗ್ಬೋದು. ಆದ್ರಿಂದ ಈಗ ವಕ್ರಿ ಆಗಿರೋದ್ರಿಂದ ನವೆಂಬರ್ ತನಕ ಶನಿ ಶಾಂತಿ ಕೂಡ ಅಗತ್ಯ ಇದೆ. ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರ ಹೇಳ್ಕೊಳೋದ್ರಿಂದ ಮಿಥುನ ರಾಶಿಯವರಿಗೆ ಶನಿ ಶಾಂತಿ ಆಗುತ್ತೆ. ಸೊ ಓವರ್ ಆಲ್ ಆಗಿ ತಗೊಂಡ್ರೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸ್ವಲ್ಪ ಪೇಷನ್ಸ್ ಬೇಕು. ಒಳ್ಳೆಯದಾಗಲಿ.
ಕರ್ಕಾಟಕ ರಾಶಿ ನೋಡಿ, ಕರ್ಕಾಟಕ ರಾಶಿಯವರಿಗೆ ಚಂದ್ರ ಹನ್ನೆರಡು ಒಂದು ಎರಡರ ಸಂಚಾರ. ಮತ್ತೆ ವಾರದ ಮೊದಲನೇ ಭಾಗದಲ್ಲಿ ಖರ್ಚು ಹೆಚ್ಚು, ಆದರೆ ಶುಭ ಕಾರ್ಯಗಳಿಗೆ, ಯಾಕಂದ್ರೆ ಹನ್ನೆರಡರಲ್ಲಿ ಗುರು ಶುಕ್ರ ಜೊತೆ ಸೂರ್ಯ ಇದೆ, ಹಾಗಾಗಿ ಶುಭ ಕಾರ್ಯಗಳಿಗೆ ಖರ್ಚು. ಹೆಣ್ಮಕ್ಳಿಗೆ ಏನಾದರೂ ಒಂದು ಹೊಸ ವಸ್ತ್ರ ಕೊಡಿಸೋದ್ರಿಂದ, ಅಥವಾ ಏನಾದರೂ ಮನೆಗೆ ಒಳ್ಳೆಯ ಕೆಲಸ ಮಾಡೋದ್ರಿಂದ, ಅಥವಾ ಮನೆ ಧಾರ್ಮಿಕ ಕೆಲಸಗಳಿಗೆ, ಪೂಜಾ ಪೂಜಾ ಕೈಂಕರ್ಯಗಳಿಗೆ ಇಂಥದಕ್ಕೆ ಖರ್ಚಾಗೋದು. ಯಾವುದು ಚಂದ್ರ ಹನ್ನೆರಡರಲ್ಲಿದ್ದಾಗ ವಾರದ ಎರಡು ಮೂರು ದಿನ. ಮಧ್ಯಭಾಗಕ್ಕೆ ಬನ್ನಿ, ನಿಮ್ಮ ರಾಶಿಯಾಧಿಪತಿ ರಾಶಿಯಲ್ಲಿಯೇ ಸಂಚಾರ ಮಾಡ್ತಾ ಇದೆ. ಸೊ ಆವಾಗ ನಮಗೆ ಸಂತೋಷ, ಸೌಖ್ಯ ಎಲ್ಲ ಸಿಗುತ್ತೆ. ವಾರಾಂತ್ಯಕ್ಕೆ ಅಂದರೆ ವಾರದ ಕೊನೆಯ ಭಾಗದಲ್ಲಿ ಎರಡನೇ ಮನೆ ರವಿ ಜೊತೆ ಸೇರಿಕೊಂಡಾಗ, ರವಿ ನಮಗೀಗ ಎರಡನೇ ಮನೆ ರವಿ ಸ್ವಸ್ಥಾನದಲ್ಲಿದೆ. ರವಿ ಜೊತೆ ಯಾವಾಗ ಸೇರ್ಕೊಳುತ್ತೋ ಚಂದ್ರ ರಾಶ್ಯಾಧಿಪತಿ ಕುಟುಂಬಕ್ಕೆ ಖರ್ಚು ಹೆಚ್ಚಾಗ್ಬೋದು, ಅಥವಾ ತಂದೆ ಆರೋಗ್ಯಕ್ಕೋಸ್ಕರ, ಯಾಕಂದ್ರೆ ರವಿ ಕೇತು ಕಾಂಬಿನೇಷನ್, ಅದಕ್ಕೆ ತಂದೆ ಆರೋಗ್ಯಕ್ಕೆ ಖರ್ಚಾಗ್ಬೋದು, ಅಥವಾ ಗೌರ್ಮೆಂಟ್ ಫೈನ್ ಕಟ್ಟೋದು, ಟ್ಯಾಕ್ಸ್ ಕಟ್ಟೋದು, ಬಿಲ್ ಕಟ್ಟೋದು, ಇಂಥದ್ದು ಸ್ವಲ್ಪ ಖರ್ಚು ಈ ವಾರಾಂತ್ಯದಲ್ಲಿ ಇರುತ್ತೆ ಕರ್ಕಾಟಕ ರಾಶಿಯವ್ರಿಗೆ. ಇದು ಚಂದ್ರನ ಫಲ ಆಗುತ್ತೆ. ನಮಗಿನ್ನು ಗುರು ಶುಕ್ರರ ಹನ್ನೆರಡರಲ್ಲಿ ಶುಭ ಕಾರ್ಯಗಳು ಖರ್ಚು ಕೊಡ್ತಾನೆ ಇದೆ. ಓಡಾಟ ಜಾಸ್ತಿ, ಧಾರ್ಮಿಕ ಕ್ಷೇತ್ರಗಳು ಓಡಾಟವನ್ನು ಜಾಸ್ತಿ ಮಾಡುತ್ತೆ. ಮತ್ತು ನಿಮ್ಮ ರಾಶಿಯಲ್ಲೇ ಬುಧ ಸಂಚಾರ ಅದು ಚೆನ್ನಾಗಿದೆ, ವಿದ್ಯಾರ್ಥಿಗಳಿಗೆ ಚೆನ್ನಾಗಿದೆ. ಆಮೇಲೆ ಬ್ಯಾಂಕಿಂಗ್ ಸೆಕ್ಟ್ರಲ್ಲಿರೋರಿಗೆ ಅಥವಾ ಕಮ್ಯುನಿಕೇಷನ್, ಡಿಜಿಟಲ್ ಡಿಜಿಟಲ್ ಮಾರ್ಕೆಟಿಂಗು ಅಥವಾ ಸ್ಕೂಲ್ ನಡೆಸೋರಿಗೆ, ಟೀಚರ್ಸ್ಗೆ, ಇಂಥವ್ರಿಗೆಲ್ಲ ತುಂಬ ಚೆನ್ನಾಗಿ, ಸ್ಟೇಷನರಿ ಇಟ್ಟಿರೋರಿಗೆ ಇಂಥವ್ರಿಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎರಡರಲ್ಲಿ ರವಿ ಕೇತು ಇರೋದ್ರಿಂದ ಸ್ವಲ್ಪ ಹಣಕಾಸಿನಲ್ಲಿ ಎಚ್ಚರಿಕೆ ವಹಿಸಬೇಕು, ಖರ್ಚು ಜಾಸ್ತಿ ಆಗ್ತಾ ಇರುತ್ತೆ. ಅಷ್ಟಮದಲ್ಲಿ ರಾಹು ಇದೆ, ಹೊಸ ಪರಿಚಯನ ಎಚ್ಚರಿಕೆಯಿಂದ ನಿರ್ವಹಿಸಿ, ಅಂದರೆ ಹೊಸ ಪರಿಚಯದ ಜನಗಳನ್ನ ಸಮಾಜದಲ್ಲಿ ಸೋಷಿಯಲ್ ಕನೆಕ್ಟಿವಿಟಿ ಬೇಗ ಕೊಟ್ಬಿಡುತ್ತೆ ಎಂಟರಲ್ಲಿದ್ರೆ. ನೋಡಿ, ಎಂಟರ ರಾಹು ಒಳ್ಳೇದೇನು ಅಂತಂದ್ರೆ ಹೊಸ ಹೊಸ ಪರಿಚಯ ಚೆನ್ನಾಗಾಗುತ್ತೆ, ಆದರೆ ಹಂಗೆ ಹೊಸ ಒಬ್ಬರಿಂದ ಮೋಸ ಆಗೋ ಚಾನ್ಸಸ್ ಇರುತ್ತೆ, ಎಚ್ಚರಿಕೆ ವಹಿಸ್ಬೇಕು ಕರ್ಕಾಟಕ ರಾಶಿಯವರು. ಈಗ ಒಂದೂವರೆ ವರ್ಷ ಎರಡು ವರ್ಷದಿಂದ ಅಷ್ಟಮದ ಶನಿ ಇತ್ತು, ಈಗ ರಾಹು ಅದೇ ಕೆಲಸ ಮಾಡ್ತಾ ಇದೆ, ಇನ್ನೂ ಬೇಗ ಮಾಡುತ್ತೆ ರಾಹು. ಆದರೆ ಆ ಸೋಷಿಯಲ್ ಕನೆಕ್ಟಿವಿಟಿನೂ ಅಷ್ಟೇ ಬೇಗ ಕೊಡುತ್ತೆ. ನಂತರ ನಮಗೆ ಕರ್ಕಾಟಕ ರಾಶಿಯವರಿಗೆ ಮೂರನೇ ಮನೆ ಕುಜ ಒಳ್ಳೆ ಪ್ಲೇಸಿಂಗ್ ನಮಗೆ. ಕರ್ಕಾಟಕ ರಾಶಿಯವರಿಗೆ ಐದು ಹತ್ತನೇ ಮನೆ ಅಧಿಪತಿ ಕುಜ ಮೂರರಲ್ಲಿ ಸಂಚಾರ ಮಾಡ್ತಾ ಇದೆ. ಸೊ ಅದಕ್ಕೆ ವೆಹಿಕಲ್ಲು ಅಥವಾ ಏನಾದರೂ ಲ್ಯಾಂಡ್ ತಗೋಬೇಕು, ಕನ್ಸ್ಟ್ರಕ್ಷನ್ ಮಾಡಬೇಕು, ಇಂಥದಕ್ಕೆ ಅದು ಪ್ರಚೋದನೆ ಕೊಡುತ್ತೆ, ಧೈರ್ಯ ಕೊಡುತ್ತೆ, ಕೆಲಸಕ್ಕೆ ನಿಮಗೆ ಅನುಕೂಲ ಮಾಡಿಕೊಡುತ್ತೆ. ಸೊ ಕುಜ ನಿಮಗೆ ಮೂರನೇ ಮನೆಯಲ್ಲಿ ಶುಭದಾಯಕವಾಗಿದೆ. ಅಷ್ಟಮ ರಾಹುಗೆ ಮತ್ತೆ ಎರಡನೇ ಮನೆ ಕೇತುಗೆ ಪರಿಹಾರ ಬೇಕು. ಕಾರ್ಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಇದು ರಾಹುಗೆ. ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಇದು ಕೇತುಗೆ ಬೀದಿ ನಾಯಿಗೆ ಆಹಾರ ನೀಡೋದ್ರಿಂದ ಕೇತು ಪರಿಹಾರ ಆಗುತ್ತೆ. ಉದ್ದಿನ ಬೇಳೆಯನ್ನು ಹಾಲಿನಲ್ಲಿ ತೊಳೆದು ನೀರಲ್ಲಿ ಹರಿಬಿಡೋದ್ರಿಂದ ನಿಮಗೆ ರಾಹು ಪರಿಹಾರ ಆಗುತ್ತೆ. ಅದಾಗಿಲ್ಲ ಅಂದರೆ ಉದ್ದಿನ ಬೇಳೆನ ದುರ್ಗಾದೇವಿ ದೇವಸ್ಥಾನಕ್ಕೆ ಕೊಡೋದ್ರಿಂದ, ದುರ್ಗಾದೇವಿ ಅಷ್ಟೋತ್ತರಗಳು ಹೇಳ್ಕೊಂಡು ಅಲ್ಲಿ ಅರ್ಚನೆ ಮಾಡಿಸೋದ್ರಿಂದ ಕೂಡ ನಿಮಗೆ ರಾಹು ಪರಿಹಾರ ಆಗುತ್ತೆ. ಒಟ್ಟಾರೆ ತಗೊಂಡ್ರೆ ನಿಮಗೆ ಇದು ಮಿಶ್ರಫಲ ಅಂತ ಹೇಳ್ಬೋದು ಕರ್ಕಾಟಕ ರಾಶಿಯವರಿಗೆ ಒಳ್ಳೆಯದಾಗಿದೆ. ಅವುಗಳನ್ನೇ ಪರಿಹಾರ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ.
ದಾನ ಧರ್ಮ ನೋಡಿ, ಯಾವುದೇ ಹಬ್ಬ ವ್ರತ ಏನೇ ನೀವು ತಗೊಂಡ್ರು ಅದರಲ್ಲಿ ದಾನ ಇದ್ದೇ ಇರುತ್ತೆ. ಬಡವರಿಗೆ ಪಶು ಪಕ್ಷಿಗಳಿಗೆ ಕೊಟ್ಟು ನೀವು ತಗೊಳ್ಳಿ ಅಂತಲೇ ಇರೋದು ಎಲ್ಲ ಹಬ್ಬಗಳಲ್ಲಿ, ಎಲ್ಲ ವ್ರತಗಳಲ್ಲೂ. ಯಾಕಂದ್ರೆ ದಯೆಯೇ ಧರ್ಮದ ಮೂಲ. ಸೊ ನಮಗೆ ದಯೆ ಇರಬೇಕು, ಹಂಚ್ಕೊಳೋದ್ರಿಂದ ಸುಖ ಹೆಚ್ಚುತ್ತೆ. ಸೊ ಹಾಗಾಗಿ ದಾನ ಧರ್ಮಗಳನ್ನ ಯಾರಿಗೆ ಯೋಗ್ಯರೋ ಅವ್ರಿಗೆ ದಯವಿಟ್ಟು ಮಾಡಿ ಪಶು ಪಕ್ಷಿಗಳನ್ನ ಪರಿಸರನ ಉಳಿಸಿ. ಸೊ ಈ ವಾರ ಎಲ್ಲ ರಾಶಿಯವರಿಗೂ ಪರಿಹಾರ ಸಣ್ಣ ಪುಟ್ಟ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿರ್ತೀರ. ಹಬ್ಬಗಳನ್ನ ಆಚರಿಸಿ, ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆಯದಾಗಲಿ. ನಮಸ್ಕಾರ.